Trailer ನೋಡಿದ್ಮೇಲೆ ಸಿನಿಮಾ ಯಾವಾಗ ನೋಡ್ತೀನೋ ಅನ್ನೋ ಕ್ಯೂರಿಯಾಸಿಟಿ ತುಂಬ ಇತ್ತು. ಕೊನೆಗೂ ಕಾಟೇರ ಸಿನಿಮಾ ಥಿಯೇಟರ್ಸ್ಗೆ ಎಂಟ್ರಿ ಕೊಟ್ಟಿದೆ. ಖುಷಿ ಪಡೋ ವಿಷಯ ಏನಂದ್ರೆ ಎಲ್ಲ ಕಡೆ ಹೌಸ್ಫುಲ್ ಶೋ ಓಡ್ತಿದೆ. ಕೆಲವ್ರಿಗೆ ಏನಿದು ಕಾಟೇರ ಡಿಫ್ರೆಂಟ್ ಆಗಿದೆಯಲ್ಲ ಅಂತ ಅನ್ಸ್ಬೋದು. ಕಾಟೇರ ಅಂದ್ರೆ ಕಥೆಯಲ್ಲಿ ಬರೋ ಒಂದು ಪಾತ್ರದ ಹೆಸರಷ್ಟೇ. ಓಕೆ, ಸಿನಿಮಾದ ಆನ್ಲೈನ್ ಸ್ಟೋರಿ ಕಡೆ ಬರ್ತೀನಿ. ಕತೆ ನಡೆಯೋದು ಸಾವಿರದ ಒಂಬೈನೂರ ಎಪ್ಪತ್ತರ ಕಾಲದಲ್ಲಿ. ಭೀಮ್ನಹಳ್ಳಿಯಲ್ಲಿ ವಾಸ ಮಾಡೋ ರೈತರು, ಅವ್ರಿಗೆಲ್ಲ ಒಬ್ಬ ದಣಿ. ಅದೇ ಹಳ್ಳಿಲಿ ನಮ್ಮ ಹೀರೋ ಕೂಡ ಜೀವನ ಮಾಡ್ತಿರ್ತಾನೆ. ಆದ್ರೆ ಅಲ್ಲಿ ಜಾತಿ ಅನ್ನೋ ತಾರತಮ್ಯ ತುಂಬಾ ಜಾಸ್ತಿ ಇರುತ್ತೆ. ಸೈಡಲ್ಲಿ ಹೀರೋಯಿನ್ ಜೊತೆ ಪ್ರೀತಿಲೂ ಬಿದ್ದಿರ್ತಾನೆ. ಒಂದಿನ ತನ್ನ ಅಕ್ಕನ ಮೇಲೆ ತುಂಬಾ ಕೆಟ್ಟದಾಗಿ ವರ್ತನೆ ಮಾಡಿದ್ದಾರೆ ಅಂತ ಗೊತ್ತಾಗಿ ಕಾಟೇರ ಒಲೆ ಮಾರಿನ ಪಕ್ಕದೂರಿಂದ ತನ್ನೂರಿಗೆ ತರಬೇಕು ಅನ್ನೋ ಸಾಹಸಕ್ಕೆ ಸಿಗಾಕೊಳ್ತಾನೆ. ಅದರಲ್ಲಿ ಜಯ ಸಾಧಿಸಿ ಊರಿಗೆ ಖುಷಿ ಸುದ್ದಿನ ಕೊಡ್ತಾನೆ. ನಂತರ ಉಳುವವನೇ ಭೂಮಿಯ ಒಡೆಯ ಅನ್ನೋ ಕಾನೂನ್ ಮೇಲೆ ಊರಿನ ರೈತರೆಲ್ಲ ಯಜಮಾನನ ಎದುರಾಕೊಂಡು ಕಾಟೇರ ಮತ್ತೆ ನಮ್ಮ ಹೀರೋಯಿನ್ ಪ್ರಭಾ ಸಹಾಯದಿಂದ ಭೂಮಿಯ ಯಜಮಾನರು ಕೂಡ ಆಗ್ತಾರೆ. ಅಷ್ಟಲ್ಲಿ ನಮ್ಮ ಹೀರೋ ತನ್ನ ಪ್ರೀತಿಸಿದ ಹುಡುಗಿನ ಕಳ್ಕೊಂಡು ಊರಿಗೆ ದೊಡ್ಡ ಮನುಷ್ಯ ಆಗಿದ್ದವನ್ನ ಕತೆ ಮುಗಿಸಿ ಜೈಲ್ಗೆ ಹೋಗೋ ಪರಿಸ್ಥಿತಿ ಬರುತ್ತೆ. ಹದಿನೈದು ವರ್ಷ ಆದ್ಮೇಲೆ ಊರಿಗೆ ವಾಪಸ್ ಬಂದು ಒಂದೊಳ್ಳೆ ಮೆಸೇಜ್ನ ಮೂಲಕ ಸಿನಿಮಾಗೆ ಫುಲ್ ಸ್ಟಾಪ್ ಇಕ್ಕಿದ್ದಾರೆ. ಒಲೆ ಮಾರಿ ಯಾವ ಊರಿನಲ್ಲಿ ನಡೆಯುತ್ತೆ ಅಂತ ಗೊತ್ತಿದ್ರೆ ಆ ಊರ ಹೆಸರನ್ನ ಕಮೆಂಟ್ ಮಾಡಿ. ನಿಮ್ಗೂ ಈ ಪದ ಹೊಸ್ತ ಅನ್ಸಿದ್ರೆ ಸಿನಿಮಾ ನೋಡಿ ನೀವು ತಿಳ್ಕೊಳ್ಳಿ. ಸಿನಿಮಾದಲ್ಲಿ ಇರೋ ಪಾಸಿಟಿವ್ ಲಿಸ್ಟ್ ಅಲ್ಲಿ ತರುಣ್ ಅವರ ಮೇಕಿಂಗ್ ಅಂಡ್ ಡೈರೆಕ್ಷನ್ ತುಂಬಾ ಇಷ್ಟ ಆಯ್ತು. ಮತ್ತೆ ಆಕ್ಟ್ ಮಾಡಿರೋರು ಎಲ್ಲ ಆರ್ಟಿಸ್ಟ್ ಕಡೆಯಿಂದ ನಮ್ ಡೈರೆಕ್ಟರ್ ಅವ್ರ ಟ್ಯಾಲೆಂಟ್ ನ ಸ್ಕ್ವೀಸ್ ಮಾಡಿ ಆಚೆ ತಂದಿದ್ದಾರೆ. ಯಾರಿಗೂ ಎಕ್ಸ್ಟ್ರಾ ಬಿಲ್ಡಪ್ಸ್ ನ ಕೊಟ್ಟಿಲ್ಲ. ತುಂಬಾ ಸಿಂಪಲ್ ಆಗಿ ಎಲ್ಲಾ ಪಾತ್ರಗಳಿಗೂ ಎಂಟ್ರಿನ ಕೊಟ್ಟಿದ್ದಾರೆ. ದರ್ಶನ್ ಅವ್ರನ್ನ ಈ ಸಿನಿಮಾದಲ್ಲಿ ಬೇರೆ ರೀತಿನೇ ಪ್ರೆಸೆಂಟ್ ಮಾಡಿದ್ದಾರೆ. ಅವರು ಎಷ್ಟು ಸಾಧ್ಯ ಆಗಿದೆಯೋ ಅಷ್ಟು ಬೆಸ್ಟ್ ಪರ್ಫಾರ್ಮೆನ್ಸ್ ನ ಈ ಸಿನಿಮಾಗೆ ಕೊಟ್ಟಿದ್ದಾರೆ. ಕೆಲವು ಸೀನ್ಸ್ ಅಲ್ಲಿ ಅವ್ರ ಆಕ್ಟಿಂಗ್ ಸ್ಕಿಲ್ಸ್ ನ ನೋಡಿ ನಾನಂತೂ ಕ್ಲೀನ್ ಬೋಲ್ಡ್ ಆಗೋದೆ. ಸಿನಿಮಾ ಮೂರ್ ಅವರ್ ಇದ್ರೂನು ಕತೆ ನಮ್ಮ ಮಧ್ಯನೇ ನಡೀತಿದೆ ಅನ್ನೋ ಫೀಲ್ ಬಂದ್ಬಿಡ್ತು. ಸಾಂಗ್ಸ್ ಬಂದಾಗ ಮಾತ್ರ ಓ ನಾನ್ ಸಿನಿಮಾ ನೋಡ್ತಿದ್ದೀನಿ ಗುರು ಅಂತ ಅನ್ಸ್ತು. ಆರಾಧನಾ ರಾಮ್ ಅವರು ನಿಜವಾಗ್ಲೂ ಹೊಸ ಪರಿಚಯ ಅಂತ ಅನ್ಸ್ಲಿಲ್ಲ, ತುಂಬಾ ನ್ಯಾಚುರಲ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. ಹರಿಕೃಷ್ಣ ಅವರ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮತ್ತೆ ಸಾಂಗ್ಸ್ ಥಿಯೇಟರ್ ಅಲ್ಲಿ ಒಳ್ಳೆ ಮಜಾ ಕೊಡ್ತು. ಎಸ್ಪೆಷಲಿ ಪಸಂದ್ ಆಗೋನೆ ಸಾಂಗ್ ಕೊರಿಯೋಗ್ರಫಿ ಕೂಡ ತುಂಬಾ ಸಕ್ಕದಾಗಿ ಬಂದಿದೆ. ಎಮೋಷನ್ ಸೀನ್ಸ್ ನ ನೋಡಿದಾಗ ನನ್ ಕಣ್ಣಲ್ಲೂ ಕಣ್ಣೀರ್ ಬಂತು. ಸಿನಿಮಾದಲ್ಲಿ ತೋರಿಸಿರೋ ಹಳ್ಳಿ ವಿಜುವಲ್ಸ್ಗೆ ನಾನು ಫಿದಾ ಆಗ್ಬಿಟ್ಟೆ. ಒಳ್ಳೊಳ್ಳೆ ಜಾಗಗಳನ್ನ ತೋರಿಸಿದ್ದಾರೆ, ಅದನ್ನ ನೀವು ಥಿಯೇಟರ್ನಲ್ಲೇ ನೋಡಿ ಫೀಲ್ ಮಾಡಿ ಅಂತ ಹೇಳ್ತೀನಿ. ಸಿನಿಮಾದಲ್ಲಿರೋ ನೆಗೆಟಿವ್ಸ್ ಬಗ್ಗೆ ಹೇಳೋದಾದ್ರೆ ಕೆಲವು ಆರ್ಟಿಸ್ಟ್ಗಳ ಡಬ್ಬಿಂಗು ಲಿಪ್ಸಿಂಕ್ ಅಲ್ಲಿ ಫಾಲ್ಟ್ ಕಾಣಿಸ್ತು. ಆರಾಧನಾ ಅವರ ಡಬ್ಬಿಂಗಲ್ಲೂ ಕೂಡ ಮಿಸ್ಟೇಕ್ಸ್ಗಳಿವೆ. ಸೆಕೆಂಡ್ ಹಾಫ್ ಅಲ್ಲಿ ಬರೋ ಆಕ್ಷನ್ ಸೀಕ್ವೆನ್ಸ್ ಸ್ವಲ್ಪ ಓವರ್ ಅನ್ಸ್ತು. ಸೊ ತುಂಬಾ ದಿನ ಆದ್ಮೇಲೆ ಈ ತರ ಸಿನಿಮಾ ಕನ್ನಡ ಇಂಡಸ್ಟ್ರಿಗೆ ಕಾಲಿಟ್ಟಿದೆ. ನೀವೆಲ್ಲರೂ ವೀಕೆಂಡ್ ಅಲ್ಲಿ ಆರಾಮಾಗಿ ಹೋಗಿ ಫ್ಯಾಮಿಲಿ ಜೊತೆ ಕೂತು ಸಿನಿಮಾನ ನೋಡಿ ಎಂಜಾಯ್ ಮಾಡಿ ಅಂತ ನಾನ್ ಸಜೆಸ್ಟ್ ಮಾಡ್ತೀನಿ. Happy watching.